ದೇವರಹಿಪ್ಪರಗಿಯಿಂದ ತಾಳಿಕೋಟೆಗೆ ಹೋಗುವ ರಸ್ತೆಯ ಮಾರ್ಗ ಮಧ್ಯದಲ್ಲಿ ಅರಣ್ಯಗಳು ಸುಂದರವಾಗಿ ಬೆಳೆದು ನಿಂತಿವೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಸುಂದರ ಮತ್ತು ಸೊಗಸಾಗಿ ಮರಗಳನ್ನು ನೆಟ್ಟಿದ್ದಾರೆ. ಈ ಮರಗಳನ್ನು ಬೆಳೆಸಿದ ರೈತರಿಗೂ ಕೂಡ ತುಂಬ ಧನ್ಯವಾದಗಳು. ಜೊತೆ ಜೊತೆಯಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ಕೂಡ MT ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳು. ಯಾಕಂದರೆ ಬಿರು ಬಿಸಿಲಿನ ವಾತಾವರಣ ಇರುವ ನಮ್ಮ ಉತ್ತರ ಕರ್ನಾಟಕದ ನಾಡಿನಲ್ಲಿ ಇಂಥ ಸೊಗಸಾದ ಸುಂದರವಾದ ನೋಟದೊಂದಿಗೆ ವಾಹನ ಚಾಲಕರಿಗೆ ತುಂಬ ಉಪಯೋಗಕಾರಿ ಮಾಡಿರ್ತಕ್ಕಂಥ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ತುಂಬ ಧನ್ಯವಾದಗಳು. ಯಾಕಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಸೂರ್ಯನ ಕಿರಣಗಳು ಕಣ್ಣಿಗೆ ತಾಗದ ಹಾಗೆ ಮರಗಳು ರಕ್ಷಣೆ ಮಾಡುತ್ತವೆ. ಚಾಲಕರಿಗೆ ಉತ್ತಮವಾದ ಆನಂದವು ಕೊಡುತ್ತದೆ. ಜೊತೆಯಲ್ಲಿ ಮಾರ್ಗ ಮಧ್ಯದಲ್ಲಿ ಹಸುವಾದರೆ ಕುಳಿತು ಊಟ ಮಾಡುವಂಥ ನೆರಳು ಕೊಡುವ ಮರಗಳಿದ್ದಾವೆ. ಕುಡಿಯಲು ನೀರು ಕೊಡ್ತಕ್ಕಂಥ ಮರಗಳಿದ್ದಾವೆ. ಯಾಕೆಂದರೆ ಆ ಮರಗಳ ಮಧ್ಯದಲ್ಲಿ ಅಲ್ಲಲ್ಲಿ ಬೋರ್ವೆಲ್ಗಳನ್ನು ಹಾಕಿರೋದ್ರಿಂದ ನೀರು ಕೂಡ ಲಭ್ಯವಿದೆ. ಪ್ರಯಾಣಿಕರು ಸುಗಮವಾಗಿ ಪ್ರಯಾಣಿಸಿ ಮರದ ಅಡಿಯಲ್ಲಿ ಕುಳಿತು ಸೌಂದರ್ಯದ ಸೊಬಗನ್ನು ಸವಿದು ಮುಂದೆ ಸಾಗ್ತಕ್ಕಂಥ ವ್ಯವಸ್ಥೆ ಈ ಒಂದು ಗ್ರಾಮದಲ್ಲಿ ಕಾಣ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಜೊತೆಯಲ್ಲಿ ಇದೆಲ್ಲದಕ್ಕೂ ಮುಖ್ಯ ಕಾರಣ ಸಿಂದಗಿಯ ಅರಣ್ಯ ಇಲಾಖೆಯ ಪ್ರತಿಯೊಬ್ಬ ಅಧಿಕಾರಿಗಳಿಗೆ ಧನ್ಯವಾದಗಳು. MTV News Kannada.